Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಶುಕ್ರವಾರ ನಮಗೆ ಪಂಚಮಿ ಇದೆ. ಪಂಚಮಿ ಅಂದರೆ ಸುಮಾರು ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ. ಪಂಚಮಿ, ಅಷ್ಟಮಿ, ಸಪ್ತಮಿ ಅನ್ನೋದು ವಾರಾಹಿ ದೇವಿಗೆ ತುಂಬ ಇಷ್ಟವಾಗುವಂಥ ದಿನಗಳು, ತುಂಬ ಶಕ್ತಿದಾಯಕವಾಗಿರುತ್ತೆ. ಅದಕ್ಕೆ ತಾಯಿಯ ಒಂದು ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ಎಷ್ಟೋ ಜನ ಕಾಯ್ಕೊಂಡಿರ್ತಾರೆ ಈ ಸಮಯಕ್ಕಾಗಿ. ಅದಕ್ಕೆ ಮೊದಲೇ ತಿಳಿಸ್ತಾ ಇದ್ದೀನಿ, ಪಂಚಮಿ ಬಂದು ನಮಗೆ ಶುಕ್ರವಾರ ಬೇರೆ ಬಂದಿದೆ, ಇನ್ನೂ ವಿಶೇಷವಾಗಿರುತ್ತೆ. ಶುಕ್ರವಾರದ ದಿನ ಬಂದರೆ ಮಾತ್ರ ನಾವು ಲಕ್ಷ್ಮಿಯ ವಾರ ಅಂತ ಹೇಳ್ತೀವಲ್ವ, ಅದಕ್ಕೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಎದ್ದ ಕೂಡಲೇ ಕೂಡ ಈ ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕು. ಒಂದು ಲೋಟ ನೀರು ಕುಡಿಯುತ್ತಾ, ಸುಮಾರು ಜನಕ್ಕೆ ಬೆಳಗ್ಗೆ ಎದ್ದ ಕೂಡಲೇ ನೀರು ಕುಡಿಯುವಂಥ ಅಭ್ಯಾಸ ಅನ್ನೋದಿರುತ್ತೆ. ಆ ದಿನ ಪೂರ್ತಿ ನಮಗೆ ಚೆನ್ನಾಗಿರಬೇಕು. ನಾವು ಎದ್ದಾಗ ನಮಗೆ ಏನೋ ಒಂದು ಶುಭ ಸಮಾಚಾರಗಳನ್ನು ಕೇಳಬೇಕು, ಗುಡ್ ನ್ಯೂಸನ್ನು ಕೇಳಬೇಕು. ಆ ದಿನ ಪೂರ್ತಿ ನಮಗೆ ತುಂಬ ಹ್ಯಾಪಿಯಾಗಿರಬೇಕು, ನಾವು ಅಂದುಕೊಂಡಂಗೆ ಲೀಡ್ ಮಾಡಬೇಕು ನಮ್ಮ ಲೈಫನ್ನು ಅಂತಂದ್ಬಿಟ್ಟು ನಾವು ಒಂದು ಸಣ್ಣ ಸಣ್ಣ ವಿಚಾರಗಳಲ್ಲೂ ಕೂಡ ಖುಷಿಯನ್ನು ಪಡ್ತಾ ಇರ್ತೀವಿ. ಕೆಲವೊಂದು ಬಾರಿ ಆ ರೀತಿ ಆಗೋದೇ ಇಲ್ಲ, ಯಾವಾಗಲೂ ಕಷ್ಟಗಳು ಜಾಸ್ತಿ ಇರುತ್ತೆ, ತುಂಬ ನೋವಲ್ಲೇ ಇರ್ತೀವಿ ನೋಡಿ, ಹೇಳೋದಕ್ಕಾಗೋದಿಲ್ಲ, ರೀಸನ್ ಗೊತ್ತಿರೋದಿಲ್ಲ. ಕೆಲವೊಂದು ಸಾರಿ ನಮ್ಗೆ ಯಾಕೆ ನಾವು ಈ ಒಂದು ಕಷ್ಟದಲ್ಲಿ ಇದ್ದೀವಿ ಅಂತಲೇ ಗೊತ್ತೇ ಆಗೋದಿಲ್ಲ. ಆದರೆ ಮನಸ್ಸಿಗೆ ತುಂಬ ಭಾರ ಆಗ್ತಾ ಇರುತ್ತೆ, ಯಾರ ಹತ್ರ ಮಾತಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಏನೋ ಒಬ್ಬಂಟಿಯಾಗೆ ನಾವು ಇರಬೇಕು ಅಂತ ಅನಿಸೋದು, ಈ ಥರ ಸಹಜವಾಗಿ ಆಗ್ತಾ ಇರುತ್ತೆ. ಆದರೆ ಆ ರೀತಿ ಆಗೋದಕ್ಕೂ ಹಾಗೂ ನಾವು ಕೆಲವೊಂದು ಕಷ್ಟಗಳು ಇರುತ್ತೆ ನೋಡಿ, ಅವುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮಗೆ ಮಂತ್ರ ಪರಿಹಾರಗಳು ಅನ್ನೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ರೆಮಿಡಿಗಳು ಕೆಲವೊಬ್ಬರಿಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗೂ ಕೆಲವೊಬ್ಬರು ಪರಿಹಾರಗಳನ್ನು, ಪೂಜೆಗಳನ್ನು, ವ್ರತಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂತಹ ಸಮಯಗಳಲ್ಲಿ ನಮಗೆ ಇರುವಂಥದ್ದು ತುಂಬ ನಮ್ಮ ಸಮಸ್ಯೆಗಳನ್ನು ದೂರ ಮಾಡುವಂಥದ್ದು. ತುಂಬಾ ಕಷ್ಟಗಳಿದ್ದರೂ ಕೂಡ, ದೊಡ್ಡ ದೊಡ್ಡ ಸಮಸ್ಯೆಗಳು, ಪರಿಸ್ಥಿತಿ ಯಾವುದೂ ಚೆನ್ನಾಗಿಲ್ಲ ಅಂತ ಹೇಳಿದ್ರೂ ನೀವು ನಂಬಲ್ಲ, ಮಂತ್ರಗಳು ನಮ್ಮ ಸಹಾಯಕ್ಕೆ ಬರುತ್ತೆ. ನಾವು ನಂಬಿದಂಥ ದೇವರು ನಮ್ಮನ್ನು ಕೈ ಹಿಡಿಯುವಂಥದ್ದು. ಯಾಕಂದರೆ ಮಂತ್ರಗಳು ಅಷ್ಟು ಶಕ್ತಿದಾಯಕವಾಗಿರುತ್ತೆ, ಅಷ್ಟು ಅರ್ಥಪೂರ್ಣವಾಗಿರುತ್ತೆ. ಮಂತ್ರಗಳನ್ನು ನಾವು ಪಠಣೆ ಮಾಡಬೇಕು ಅಂದಾಗ ನಂಬಿಕೆ ಇರಬೇಕು ಸ್ನೇಹಿತರೆ. ಏನೋ ನಾವು ಮಾಡ್ತಾಯಿದ್ದೀವಿ ಅಂತ ಮಾಡೋದಕ್ಕೆ ಹೋಗಬಾರ್ದು. ನಮಗೆ ಪೂರ್ತಿಯಾಗಿ ನಂಬಿಕೆ ಬಂದಾಗ, ಯಾಕಂದರೆ ವಾರಾಹಿ ದೇವಿ ಬಂದು ನಿಂತ ಜಾಗದಲ್ಲೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ, ನಮ್ಮ ಕಣ್ಣೀರನ್ನು ಒರೆಸ್ತಾಳೆ. ಎಷ್ಟೋ ದಿನಗಳಲ್ಲಿ ಕೆಲವೊಬ್ಬರಿಗೆ ಹೇಳತೀರದೇ ಇರುವಂಥ ಸಮಸ್ಯೆಗಳು ಹೇಳ್ಕೊಂಡ್ರೆ ಯಾರಿಗೇನು ಅಂದ್ಕೊಳ್ತಾರೋ, ಅವ್ರು ನಮ್ಮ ಬಗ್ಗೆ ಯಾವ ರೀತಿ ಥಿಂಕ್ ಮಾಡ್ತಾರೋ ಅನ್ನುವ ಒಂದು ಮುಜುಗರ ಕೂಡ ಇರುತ್ತೆ. ಅಂತಹವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇದಕ್ಕೆ ಬರೀ ಮಂತ್ರ ಪಠಣೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಥವಾ ಬೆಳಗ್ಗೆನೇ ನೀವು ಎದ್ದ ಕೂಡಲೇ ಆರೋಗ್ಯ ದೃಷ್ಟಿಯಿಂದ ಹೇಳಬೇಕು ಅಂದರೆ ತಾಮ್ರದ ಚೊಂಬಲ್ಲಿ ಅಥವಾ ಗಾಜಿನ ಲೋಟದಲ್ಲಿ ಸ್ವಲ್ಪ ಹತ್ತಿರದಲ್ಲೇ ನಾವು ಮಲಗುವ ಜಾಗದಲ್ಲಿ ನೀರನ್ನು ಇಟ್ಕೊಂಡಿರ್ತಾರೆ. ಎದ್ದ ಕೂಡಲೇ ನೀರನ್ನು ಕುಡಿಯುವಂಥ ಅಭ್ಯಾಸ ಇರುತ್ತೆ. ಅದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಆ ರೀತಿ ಅಭ್ಯಾಸ ಇರುವಂಥವರು ಒಂದು ಲೋಟ ನೀರನ್ನು ಕುಡಿಯುತ್ತಾ ನೀವು ಈ ಮಂತ್ರವನ್ನು ಪಠಣೆ ಮಾಡಬಹುದು. ಏನು ನೀವು ಕೇಳ್ಕೊಳ್ಳದೆ ಇದ್ದರೂ ಸಾಕು ಸ್ನೇಹಿತರೆ, ಯಾಕಂದರೆ ಎಲ್ಲವೂ ಆ ತಾಯಿಗೆ ಗೊತ್ತಿರುತ್ತೆ. ನಮಗೆ ಕೋರಿಕೆ ಆಗಿರಬಹುದು, ನಮ್ಮ ಸಮಸ್ಯೆಗಳಾಗಿರಬಹುದು, ಅದು ಯಾವುದೇ ರೀತಿಯಲ್ಲಿ ಇರಬಹುದು. ಅದನ್ನು ನೀವು ಹೇಳ್ಕೊಳ್ಳೇಬೇಕು ಅಂತ ಏನೂ ಇಲ್ಲ. ಯಾಕಂದರೆ ಪಂಚಮಿ ತಿಥಿ ಇದೆ. ಪಂಚಮಿ ತಿಥಿಯ ದಿನಗಳಲ್ಲಿ ತಪ್ಪದೆ ವಾರಾಹಿ ದೇವಿಯನ್ನು ಏನಾದರೂ ಸಂಕಲ್ಪ ಮಾಡಿಕೊಂಡು ಪೂಜೆಗಳು ಮಾಡ್ಕೊಂಡ್ಬಿಟ್ರೆ ಮಾತ್ರ ಲೈಫು ತುಂಬ ಬಿಂದಾಸಾಗಿರುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಸಮಸ್ಯೆಗಳು ಎಷ್ಟೋ ಸಾರಿ ಬರ್ತಾ ಇರುತ್ತೆ ಮನುಷ್ಯನಿಗೆ. ಕೆಲವೊಂದು ಸಾರಿ ನಮಗೆ ಅದನ್ನು ಯಾವ ರೀತಿ ಅದಕ್ಕೇನು ಸೊಲ್ಯೂಷನ್ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ಅಂದರೆ ಅಷ್ಟು ನಮಗೆ ಒಂದು ತಲೆ ಓಡಿಸ್ಕೊಳ್ಳೋದಿಲ್ಲ, ನಾವು ಏನೋ ಒಂಥರ ಕುತ್ಕೊಂಡು ಬಿಡ್ತೀವಿ, ಎಲ್ಲ ಬಂದು ನಮ್ಮ ಮೇಲೆ ಕುತ್ಕೊಂಡು ಬಿಟ್ಟಿದೆ ಭಾರ ಎಲ್ಲ ಅಂತಂದ್ಬಿಟ್ಟು. ಆದರೆ ಇದನ್ನು ನೀವು ನಂಬಿಕೆಯಿಂದ ಮಾಡ್ಕೊಳ್ಳಿ. ಒಂದು ಗಾಜಿನ ಲೋಟ ತಗೊಂಡು, ಯಾಕಂದರೆ ನೀರು ಅನ್ನೋದು ಪಂಚಭೂತಗಳಲ್ಲಿ ಒಂದು ಬಹಳ ಶಕ್ತಿ ಹೊಂದಿರುವಂಥದ್ದು. ನಾವು ಏನೇ ಒಂದು ಸಂಕಲ್ಪ ಮಾಡಿಕೊಂಡ್ರು ದಿನನಿತ್ಯ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ, ಮುಖದಲ್ಲಿ ಪಿಂಪಲ್ಸ್ ಇದ್ದಾಗ ಒಂಥರ ಆಯ್ಲಿ ಸ್ಕಿನ್ನು, ನಮ್ಮ ಮುಖ ನೋಡೋದಕ್ಕೇನು ಚೆನ್ನಾಗಿಲ್ಲ ಅಂತ ಕೆಲವೊಬ್ಬರು ಅಂದ್ಕೊಳ್ತಾ ಇರ್ತಾರೆ. ಸ್ವಲ್ಪ ಕಪ್ಪಾಗಿದೆ, ಈ ಥರ ಒಂದೊಂದು ಭಾವನೆ ಅನ್ನೋದು ಇರುತ್ತೆ ಎಲ್ರಿಗೂ ಒಂದಲ್ಲ ಒಂದು ರೀತಿಯಲ್ಲಿ. ಈ ಥರ ಏನಾದರೂ ಇದ್ದಾಗ ಕೂಡ ನೀವು ಬೆಳಗ್ಗೆನೇ ನೀರನ್ನು ಕುಡಿಯುತ್ತಾ ಹೇಳ್ಕೊಳ್ಬೇಕು. ನಿಮ್ಗೇನು ಕೊರತೆ ಇರುತ್ತೆ ನೋಡಿ, ಅದನ್ನು ಹೇಳ್ಕೊಂಡಾದ ಮೇಲೆ ಅದು ತೀರಿದೆ, ನಮ್ಗೆ ಚೆನ್ನಾಗಿ ಆಗಿದೆ ಅಂತಂದ್ಬಿಟ್ಟು ಸಕಾರಾತ್ಮಕವಾಗಿ ತುಂಬ ಪಾಸಿಟಿವ್ ಆಗಿ ನಮ್ಗೆ ಆಗಿದೆ ಅಂತ ಹೇಳ್ಕೊಳ್ಬಹುದು. ಅಥವಾ ಅಕಸ್ಮಾತ್ ಹೆಣ್ಣು ಮಕ್ಕಳಿಗೆ ಇದ್ದಕ್ಕಿದ್ದಂಗೆ ಏನಾದರೂ ಹೊಟ್ಟೆ ನೋವು ಬಂದರೆ, ಕೈ ಕಾಲು ಸುಸ್ತು, ಜ್ವರ ಬಂದಿದೆ, ಏನೋ ಒಂಥರ ಆರೋಗ್ಯ ಸಮಸ್ಯೆಗಳು ಕೂಡ ಇದೆ, ಏನೋ ದುಡ್ಡಿಗೆ ಈ ದಿನ ಕೊರತೆ ಆಗಿಬಿಟ್ಟಿದೆ, ದುಡ್ಡು ಬೇಕೇ ಬೇಕು ನಮಗೆ, ಒಂದು 5,000 ಈ ದಿನ ಯಾವುದೋ ದುಡ್ಡು ನಾವು ಹೊಂದಿಸ್ಬೇಕಾಗಿದೆ ಅಂತ ನಮ್ಗೆ ಅರ್ಜೆಂಟಿಗೆ ಬೇಕು ಅಂತ ಹೇಳ್ತೀವಿ ನೋಡಿ. ಅಥವಾ ಗೊತ್ತಿಲ್ಲದೆ ನಮಗೆ ಸಮಸ್ಯೆಗಳು ಬಂದುಬಿಟ್ಟಿದೆ ಅಂತ ಹೇಳ್ತೀವಿ ನೋಡಿ. ಆ ಸಮಯಗಳಲ್ಲೂ ಕೂಡ ನೀವು ಗಾಜಿನ ಲೋಟ ತಗೊಂಡಿದ್ದೆ, ಶುದ್ಧವಾದಂಥ ನೀರನ್ನು ತಗೊಂಡು 2 ನಿಮಿಷ ನೀವು ಆ ಮಂತ್ರ ಜಪ ಮಾಡಿಕೊಂಡು, ಏನೇ ಇರಬಹುದು ಸ್ನೇಹಿತರೆ, ಎಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳಾಗಿರಬಹುದು, ಅಷ್ಟು ನಂಬಿಕೆಯಿಂದ ಮಾಡಿಕೊಂಡಾಗ ಫಲ ಮಾತ್ರ ಸಿಕ್ಕೇ ಸಿಗುತ್ತೆ. ತುಂಬ ಜನಕ್ಕೆ ಅದು ಹೆಲ್ತ್ ಇಶ್ಯೂಸ್ ಇರಬಹುದು, ನಿಮ್ಮ ಕರಿಯರ್ ಲೈಫಲ್ಲಿ ಇರಬಹುದು, ಅಥವಾ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಇರಬಹುದು, ಪ್ರೊಫೆಷನ್ ಲೈಫ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಏನೇ ಆಗಿರಬಹುದು, ನಾವು ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋಕ್ಕಾಗಲ್ಲ ಅನ್ನುವಾಗ ಇದನ್ನು ಹೇಳ್ಕೊಳ್ಳಿ. ಓಂ ಶ್ರೀ ವಜ್ರ ವಾರಾಹಿ ದೇವಿಯೇ ನಮಃ ಅಂತ ಹೇಳ್ಕೊಳ್ತಾ ಓಂ ಶ್ರೀ ವಜ್ರ ವಾರಾಹಿ ದೇವಿಯೇ ನಮಃ ಈ ಮಂತ್ರ ಮಾತ್ರ ತುಂಬ ಶಕ್ತಿ ಹೊಂದಿರುವಂಥದ್ದು, ತಾಯಿಯ ಮತ್ತೊಂದು ನಾಮ ಅಂತ ಕೂಡ ಹೇಳಬಹುದು. ಇದನ್ನು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಹೇಳಿಕೊಂಡು ಅದಾದ ಮೇಲೆ ನೀವು ನೀರನ್ನು ಕುಡಿಬೇಕು. ನಿಮ್ಮ ಕೈಯಲ್ಲಿ ನೀರು ಇಟ್ಕೊಂಡಿರ್ತೀರಲ್ವ, ಶುದ್ಧವಾದಂಥ ನೀರನ್ನು, ಅದನ್ನು ಬೆಳಗ್ಗೆ ಎದ್ದ ಕೂಡಲೇ ಈ ಕೆಲಸ ಮಾಡ್ಕೊಳ್ಳಿ. ದಿನ ಪೂರ್ತಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವು ನೋಡಬಹುದು. ಈ ಥರ ಅಂದುಕೊಂಡು ನೀವು ನೀರನ್ನು ಕುಡಿದು ಆ ದಿನವನ್ನು ನೀವು ಸ್ಟಾರ್ಟ್ ಮಾಡಿ, ಪ್ರಾರಂಭ ಮಾಡಿ. ಆ ಒಂದು ಶುಭ ಕಾರ್ಯಗಳನ್ನು ಮಾಡ್ಕೊಳ್ಳೋದಕ್ಕೆ ಅಥವಾ ಗುಡ್ ನ್ಯೂಸನ್ನು ಕೇಳೋದಕ್ಕೆ, ನಮಗೆ ಯಾರೋ ಫೋನ್ ಮಾಡಿಬಿಟ್ಟು ನಿಮಗೆ ಗುಡ್ ನ್ಯೂಸ್ ಇದೆ ಅಂತ ಹೇಳೋದು, ಈ ಥರ ನಮಗೆ ಒಂಥರ ಖುಷಿಯನ್ನು ಕೊಡುವಂಥ ವಿಚಾರಗಳು ನಮ್ಮ ಲೈಫಲ್ಲಿ ನಡೆಯುತ್ತೆ, ಮಿರಾಕಲ್ಸ್ ನಡೆಯುತ್ತೆ. ಇದನ್ನು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಅಥವಾ ಬೆಳಗ್ಗೆನೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬಹುದು. ಮಂತ್ರ ಜಪ ಮಾಡ್ಕೊಳ್ಬೇಕು ಅಂದರೆ ನಾವು ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಅಥವಾ ಸಂಧ್ಯಾಕಾಲದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಎರಡೂ ಸಮಯಗಳು ತುಂಬ ಸೂಕ್ತವಾಗಿರುತ್ತೆ. ಅದನ್ನು ಬಿಟ್ಟರೆ ಕೆಲವೊಬ್ಬರಿಗೆ ಸಮಯದ ಅಭಾವ ಮತ್ತೊಂದು ಅದು ಆ ಥರ ಇದ್ದಾಗ ನಿಮಗೆ ಯಾವ ಸಮಯ ಇರುತ್ತೋ ಅದರಲ್ಲಿ ಹೇಳ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.